ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಮೇಲ್ ಟ್ರಾಪನ್ನು ಬಳಸ್ತಾರೆ. ಸೊ ಗಂಡು ಹುಳುಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಬರುವಂಥ ಟ್ರಾಪ್ಗಳನ್ನ ಬಳಸ್ತಾರೆ. ಅದು ಬಳಸೋರು ಸಹ ಹೂಜಿ ಡ್ಯಾಮೇಜ್ ಆಗ್ತಾನೆ ಇರುತ್ತೆ. ಸೊ ನಾವು ಈ ತೋಟದಲ್ಲಿ ವಿಶೇಷವಾಗಿ ಹೆಣ್ಣು ಹೂಜಿಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಇರುವಂಥ ಟ್ರಾಪನ್ನು ಬಳಸಿ ಇವತ್ತು <coughs> ಹೂಜಿ ಕಾಟನು ಸಹ ಇದರಲ್ಲಿ ಕಂಟ್ರೋಲ್ ಬಂದಿದೆ. ಸೊ ನೋಡಿ, ಇದರಲ್ಲಿ ಹೂಜಿ ಬಿದ್ದಿದೆ, ನೋಡ್ಬೋದು ನೀವು.
ಹೌದು,
ಇದರಲ್ಲಿ ತೋರಿಸಿ ಪವನ್, ನೋಡ್ರಿ ಹೂಜಿ ಯಾವ ರೀತಿ ಬಿದ್ದಿದೆ ಅಂತ ಇಲ್ಲಿ ತೋರಿಸಿ. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ನೋಡಿ, ಇದರಲ್ಲಿ ಹೂಜಿ
ಕೆಳಗಡೆ ಇದೆ ಸರ್, ನೀರಲ್ಲಿದೆ.
ನೋಡಿ, ಇದು ನೋಡಿಸ್ತೀನಿ ನೋಡಿ ನಿಮಗೆ ಲೈವಾಗಿ. ನೋಡಿ, ಈಗ ಬಿದ್ದಿರೋ ಸರ್ ಅದು.
ಹೌದು
ಹಾಂ ನೋಡಿ, ಈ ರೀತಿ ಹೂಜಿಗಳು, ಫೀಮೇಲ್ ಹೂಜಿಗಳು ಬೀಳೋದ್ರಿಂದ ನಿಮಗೆ ಆ ಸಂತತಿ ಕಡಿಮೆ ಆಗೋದ್ರಿಂದ ನಿಮಗೇನಾಗುತ್ತೆ, ಈ ಒಂದು ಹೂಜಿ ಕಾಟನ ನೀವು ಹತೋಟಿ ಮಾಡ್ಕೋಬೋದು. ಅರ್ಥ ಆಯ್ತಾ? ನೋಡಿ, ನಮ್ಮದು ಮೆಥಡ್ ಚೇಂಜ್ ಮಾಡಿರೋದು ಇದಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್. ಇದೆಲ್ಲ ನಾವು ಸಾವಯವ ಪದ್ಧತಿಯಲ್ಲೇ ಮಾಡಿಸಿದ್ದೀವಿ, ಕೆಮಿಕಲ್ ಫ್ರೀ ಮೆಥಡಲ್ಲಿ. ಬನ್ನಿ ನೋಡ್ರಿ, ಮೇಯ್ನು ಈ ಸೌತೆಕಾಯಿ ಬೆಳೀತಾರಂಥವ್ರಿಗೆ ಮತ್ತು ಸೌತೆಕಾಯಿ, ಹಾಗಲಕಾಯಿ, ಸೋರೆಕಾಯಿ, ಹೀರೆಕಾಯಿ, ಮಸ್ಕ್ ಮಿಲನು, ವಾಟರ್ ಮಿಲನು ಬಳ್ಳಿ ಬೆಳೆಗಳು ಯಾರು ಬೆಳೀತಿದ್ರೋ ಅಂಥ ರೈತರಿಗೆ ಮೇಯ್ನ್ ಸಮಸ್ಯೆ ಏನಂದರೆ ಇದು ಊಜಿ ಕಾಟ. ಈ ಊಜಿ ಕಾಟಕ್ಕೆ ನೀವು ಎಸ್ಪೆಷಲಿ ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಮೇಲ್ ಟ್ರಾಪನ್ನು ಬಳಸ್ತಾರೆ. ಸೊ ಗಂಡು ಹುಳುಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಬರುವಂಥ ಟ್ರಾಪ್ಗಳನ್ನ ಬಳಸ್ತಾರೆ. ಅದು ಬಳಸೋರು ಸಹ ಊಜಿ ಡ್ಯಾಮೇಜ್ ಆಗ್ತಾನೆ ಇರುತ್ತೆ. ಸೊ ನಾವು ಈ ತೋಟದಲ್ಲಿ ವಿಶೇಷವಾಗಿ ಹೆಣ್ಣು ಹೂಜಿಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಇರುವಂಥ ಟ್ರಾಪನ್ನು ಬಳಸಿ ಇವತ್ತು <coughs> ಊಜಿ ಕಾಟನು ಸಹ ಇದರಲ್ಲಿ ಕಂಟ್ರೋಲ್ ಬಂದಿದೆ. ಸೊ ನೋಡಿ, ಇದರಲ್ಲಿ ಊಜಿ ಬಿದ್ದಿದೆ, ನೋಡ್ಬೋದು ನೀವು.
ಹೌದು,
ಇದರಲ್ಲಿ ತೋರಿಸಿ ಪವನ್, ನೋಡ್ರಿ ಊಜಿ ಯಾವ ರೀತಿ ಬಿದ್ದಿದೆ ಅಂತ ಇಲ್ಲಿ ತೋರಿಸಿ. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ನೋಡಿ, ಇದರಲ್ಲಿ ಊಜಿ
ಕೆಳಗಡೆ ಇದೆ ಸರ್, ನೀರಲ್ಲಿದೆ.
ನೋಡಿ, ಇದು ನೋಡಿಸ್ತೀನಿ ನೋಡಿ ನಿಮಗೆ ಲೈವಾಗಿ.
ಹೋದರೂ ಅಲ್ಲೇ ಬರುತ್ತೆ ಸರ್, ಮತ್ತೆ ಬರಲೇಬೇಕು.
ಬರಲೇಬೇಕಲ್ಲ ಅದು. ನೋಡಿ, ಈಗ ಬಿದ್ದಿರೋ ಸರ್ ಅದು.
ಹೌದು,
ಹಾಂ ನೋಡಿ, ಈ ರೀತಿ ಹೂಜಿಗಳು, ಫೀಮೇಲ್ ಹೂಜಿಗಳು ಬೀಳೋದ್ರಿಂದ ನಿಮಗೆ ಆ ಸಂತತಿ ಕಡಿಮೆ ಆಗೋದ್ರಿಂದ ನಿಮಗೇನಾಗುತ್ತೆ, ಈ ಒಂದು ಹೂಜಿ ಕಾಟನ ನೀವು ಹತೋಟಿ ಮಾಡ್ಕೋಬೋದು. ಅರ್ಥ ಆಯ್ತಾ?
ಬಿಡಿ ಸರ್.
ಹಾಂ, ಇದು ಹಾಕಿ ಸರ್. ಸೊ ರೈತರು ದಯವಿಟ್ಟು ನೀವು ಮೇಲ್ ಟ್ರಾಪನ್ನು ಬಳಸೋದ್ರಲ್ಲೂ ಫೀಮೇಲ್ ಟ್ರಾಪನ್ನು ಬಳಸ್ಕೊಳ್ಳಿ. ಯಾಕಂದರೆ ಆ ಫೀಮೇಲ್ ಟ್ರಾಪು ಫೀಮೇಲ್ ಹುಳುಗಳು ಬೀಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಆಟೋಮೆಟಿಕ್ಕು ಸಂತತಿ ಕಡಿಮೆ ಆಗಿ ಹೂಜಿಗಳು ಕಾಟ ಹತೋಟಿಗೆ ಬರುತ್ತೆ. ಏನು ಸರ್, ಹೂಜಿ ಟ್ರಾಪು ನಿಮಗೆ ಯೂಸ್ ಆಗ್ತಿದೆಯಲ್ಲ ಸರ್ ಇದು?
ಹೌದು ಸರ್, ನೀವೇ ನೋಡಿದ್ರಲ್ಲ ಈಗ.
ಹಾಂ, ಅಲ್ಲ, ನಾನು ನೋಡಿದ್ದೀನಿ, ನಮ್ಗೆ ಗೊತ್ತು.
ಹಾಂ,
ನೀವು ಆಲ್ರೆಡಿ ಇದೇ ಫಸ್ಟ್ ಟೈಮ್ ಇದಕ್ಕೂ ಹೂಜಿ ಟ್ರಾಪ್ ಬಳಸಿರೋದು.
ಹೌದು ಸರ್, ಹೌದು.
ಸೊ ಏನು ಹೇಳ್ತೀರಾ ಸರ್, ನಮ್ಮ ಬೇರೆ ಈ ಥರ ತರಕಾರಿ ಬೆಳೀತಾರೋ ಬಳ್ಳಿ ಬೆಳೆಗಾರರಿಗೆ ಹೂಜಿ ಟ್ರಾಪ್ ಇದು ಎಸ್ಪೆಷಲಿ ಫೀಮೇಲ್ ಟ್ರಾಪು ಇದು ತುಂಬ ಯೂಸ್ ಆಗ್ತಿದೆಯಲ್ಲ ಸರ್?
ಹಾಂ, ಹೌದು ಸರ್, ಎಲ್ಲರೂ ಯೂಸ್ ಮಾಡ್ಬೋದು ಸರ್.
ಯೂಸ್ ಮಾಡ್ಕೋಬೋದು. ನೋಡಿ, ನಾವು ಹೇಳ್ತಿರೋದಷ್ಟೇ, ಫ್ಲವರಿಂಗ್ ಆಗಿದ ತಕ್ಷಣ ನೀವು ಇದನ್ನು ಟ್ರಾಪನ್ನು ಹಾಕೋಬೇಕು. ಯಾಕಂದರೆ ಫ್ಲವರ್ ಆಯಿತು ಅಂದರೆ ನಿಮಗೆ ಊಜಿ ಸ್ಟಾರ್ಟ್ ಆಗುತ್ತೆ, ಪೀಚ್ಗೆ ಹೊಡೆಯುತ್ತೆ, ಅಂದರೆ ಚಿಕ್ಕ ಪೀಚಾಗಿ ಪೀಚ್ಗೆ ಹೊಡಿತಾ ಇರುತ್ತೆ. ಹಂಗಾಗಿ ನೀವು ಫ್ಲವರ್ ಆಗೋ ಮೂಮೆಂಟಲ್ಲೇ ನೀವು ಇದನ್ನು ಹಾಕ್ಕೊಬೇಕಾಗುತ್ತೆ. ಇದು ಒಂದು ಸರಿ ನೀವು ಕಟ್ಟಿದ್ರೆ 60 days, 60 to 65 days ನಿಮ್ಗೆ ಇದು ಕೆಲಸ ಮಾಡ್ತಾ ಇರುತ್ತೆ. ಆಲ್ಮೋಸ್ಟ್ ನಿಮ್ಗೊಂದು ಬೆಳೆ ಎಂಡಿಂಗ್ ಅಂತ ಆಗುತ್ತೆ. ಅಂದರೆ ನೀವು ಕರೆಕ್ಟ್ ಸ್ಟೇಜ್ಗೆ ಹಾಕ್ಕೊಂಡ್ರೆ, ನೀವು ಮುಂದೆನೂ ಹಾಕ್ಬಾರ್ದು, ಹಂಗಂತ ಹೇಳ್ಬಿಟ್ಟು ಹಿಂದಕ್ಕೂ ಹಾಕ್ಬಾರ್ದು, ಫ್ಲವರಿಂಗ್ ಸ್ಟೇಜಲ್ಲಿ ಇದನ್ನು ಹಾಕ್ಕೊಬೇಕು. ಸೊ ಯಾರೆಲ್ಲ ಊಜಿ ಸಮಸ್ಯೆ ಇದೆ, ಊಜಿ ಕಾಟ ಇದೆ, ನಮಗೆ ಊಜಿ ಹತೋಟಿಗೆ ಬರ್ತಿಲ್ಲ ಅಂದರೆ ದಯವಿಟ್ಟು ಈ ಫೀಮೇಲ್ ಟ್ರಾಪನ್ನು ಬಳಸಿ. ಮೇಲ್ ಟ್ರಾಪ್ ಅಲ್ಲ, ಫೀಮೇಲ್ ಟ್ರಾಪ್ ಇದು. ಧನ್ಯವಾದಗಳು.